ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಹಿಂದೆ ಹಿಂದೆ ಹಿಂದೆ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಹನುಮ ಜಯಂತಿ ಪ್ರಯುಕ್ತ ಇಂದು ಉತ್ತರಾದಿ ಮಠದಲ್ಲಿ ವಿಶೇಷ ಕಾರ್ಯಕ್ರಮ.
ಎಲ್ಲ ಇಲ್ಲಿ ನೋಡಿ ಒಂದ್ಸಲಿ. ಇಡೀ ಪ್ರಪಂಚಾದ್ಯಂತ ನಿನ್ನೆ ಹನುಮ ವ್ರತದ ಕಾರ್ಯಕ್ರಮ ನಡೆದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಬಹಳಷ್ಟು ನೂರಾರು ವರ್ಷಗಳ ಒಂದು ಪುರಾತನವಾದಂತಹ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಾನದಲ್ಲಿ ಹನುಮತ್ ವ್ರತದ ಒಂದು ಆಚರಣೆ, ಹೋಮ ಮತ್ತು ಅನ್ನದಾನದ ಕಾರ್ಯಕ್ರಮ ಇವತ್ತು ಭಾಳ ಸುಸಜ್ಜಿತವಾಗಿ ಹಮ್ಮಿಕೊಂಡಿದ್ದಾರೆ. ನಮ್ಮ ಪುಣ್ಯ ಅಂತಲೇ ನಾವು ಭಾವಿಸ್ಬೋದು. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಹಿರಿಯ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಲಕ್ಷ್ಮೀಕಾಂತ್ರವರು ಬೆಂಗಳೂರಿಂದ ಬಂದಿದ್ದಾರೆ. ಹಿರಿಯರಾದಂಥ ನಮ್ಮ ರಘುರಾಮ್ ವಾಜಪೇಯಿರವರಿದ್ದಾರೆ. ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಮೈಸೂರಿನ ಅಲ್ಲ, ಇಡೀ ಕರ್ನಾಟಕದ ದೇಶಾದ್ಯಂತ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಸ್ವಾಮಿಯ ಒಂದು ಆಶೀರ್ವಾದ, ಕೃಪಾಕಟಾಕ್ಷ ಇರಲಿ, ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ಒಂದು ಹೋಮ ಮತ್ತು ಪೂಜೆಯಲ್ಲಿ ನಾವೆಲ್ಲ ಕೂಡ ಪ್ರಾರ್ಥನೆ ಮಾಡಿದ್ದೀವಿ. ಹೌದು, ಪೂಜೆ, ಹೋಮ ಜೊತೆಗೆ ವಸ್ತ್ರದಾನ ಮತ್ತು ಅನ್ನದಾನ ಇಷ್ಟು ಹಮ್ಮಿಕೊಂಡಿದ್ದೀವಿ.
ಇವತ್ತು ಮೈಸೂರಿನಲ್ಲಿ ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ಈಗಾಗಲೇ ನಮ್ಮ ಯುವ ಮುಖಂಡರು ಮತ್ತು ವಿಪ್ರ ಮುಖಂಡರಾದ ನಮ್ಮ ನವೀನ್ ಕುಮಾರ್ ಅವರು ಹೇಳಿದಾಗೆ ಇಡೀ ಇದು ಪ್ರಪಂಚ ಕಲಿಯುಗದಲ್ಲಿ ಏನಾದರೂ ನಾವು ಯಾರನ್ನು ಭಗವಂತನ ಬೇಗ ನಾವು ಒಲಿಸ್ಕೋಬೇಕು, ಅವರಿಂದ ನಾವು ವರ ಪಡ್ಕೋಬೇಕು ಅಂದರೆ ಹನುಮಂತನೇ. ಇಡೀ ಪ್ರಪಂಚದಾದ್ಯಂತ ಮತ್ತು ಇಡೀ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ನಿನ್ನೆಯಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಇಲ್ಲಿ ಅತಿ ಭಕ್ತಿಯಿಂದ ಬೆಳಗ್ಗೆಯಿಂದ ಪೂಜಾ ಪುನಸ್ಕಾರ ನಡೀತಾ ಇದೆ ಮತ್ತು ಹೋಮ ಕೈಂಕರ್ಯಾದಿಗಳು ಮಾಡ್ತಾ ಇದ್ದಾರೆ. ಮತ್ತು ಇಡೀ ನಾಡಿಗೋಸ್ಕರ ಇದು ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಯಾವುದೇ ರೀತಿಯ ಕ್ಷೋಭೆ ಇಲ್ಲದಾಗೆ ಪ್ರಪಂಚ ಮತ್ತು ನಮ್ಮ ದೇಶ, ನಮ್ಮ ರಾಜ್ಯ ಶಾಂತಿಯುತವಾಗಿ ಬದುಕಬೇಕು ಮತ್ತು ಎಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋ ದೃಷ್ಟಿಯಿಂದ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಈ ಒಂದು ಕ್ಷೇತ್ರದ ಇವತ್ತು ಮಾಡ್ತಾ ಇರ್ತಕ್ಕಂಥ ಈ ಹನುಮ ಜಯಂತಿ ಇದು ಅತ್ಯಂತ ಭಕ್ತಿಪೂರ್ವಕವಾಗಿದೆ. ಆ ದೃಷ್ಟಿಯಿಂದ ನಮ್ಮ ಹಿರಿಯ ಮುಖಂಡರಾದ ವಾಜಪೇಯಿ ಅವರು ಬಂದಿದ್ದಾರೆ ಮತ್ತು ಅನಿಲ್ ರವರು ಪ್ರಮುಖರು ಬಂದಿದ್ದಾರೆ. ಹಾಗೆ ಅನೇಕ ಮುಖಂಡರುಗಳು ಇವತ್ತು ದಿವಸ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಇದು ಈ ಒಂದು ಪೂಜಾ ಕೈಂಕರ್ಯ ಯಾವುದೇ ನಾವು ಮಾಡಬೇಕಾದ್ರೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಬೇಕು, ಎಲ್ಲ ಸುಭಿಕ್ಷವಾಗಿರಬೇಕು, ಎಲ್ರಿಗೂ ಒಳ್ಳೆಯ ಮನಸ್ಸು ಕೊಡಬೇಕು. ಯಾವುದೇ ರೀತಿಯ ಮನಸ್ಸಿನಲ್ಲಿ ಕ್ಷುಲ್ಲಕ ಇಟ್ಕೊಂಡು ನಾವು ಇಲ್ಲಿ ಈ ದೇಶದಲ್ಲಿ ಬದುಕಬಾರ್ದು. ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ, ಯಾವುದೇ ದೇವತಾ ಕಾರ್ಯಕ್ರಮ ಮಾಡಬೇಕು, ಸರ್ವೇ ಜನ ಸುಖಿನೋ ಭವಂತು. ಆ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ಏನು ನಡೀತಾ ಇದೆ, ಇದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭ ನಾನು ಶುಭ ಕೋರ್ತಾ ಇದ್ದೀನಿ.